ಭಾರತದ ಜನತೆಯಾದ ನಾವು
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ,
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ
ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಒಂದು ಪತ್ರಿಕಾ ಕಚೇರಿಯನ್ನು ತಾಲೂಕಲ್ಲಿ ಸ್ಥಾಪನೆ ಮಾಡಿದ್ದೀರಿ. ಅದಕ್ಕೆ ನಮ್ಮ ಶಾಸಕರು ಸಂತೋಷದಿಂದ ಅವರು ಉದ್ಘಾಟನೆ ಮಾಡಬೇಕಾಗಿತ್ತು, ನಾನು ಬಂದಲ್ಲ, ನನ್ನವ್ರ ಜೊತೆಗೆ ಸೇರಿ ಉದ್ಘಾಟನೆ ಮಾಡಿಸಿದ್ದಾರೆ. ತುಂಬ ಸಂತೋಷ. ಪತ್ರಿಕಾ ರಂಗ ಪ್ರಜಾಪ್ರಭುತ್ವದ ಜೀವಾಳ. ಅಮೆರಿಕದ ಅಧ್ಯಕ್ಷ Jefferson Thomason, president of America, ಅವ್ರು ಏನು ಹೇಳಿದ್ರು ಅಂದರೆ, ಸರ್ಕಾರ ಇಲ್ಲದೇ ಇದ್ದರೆ ಪ್ರಜಾಪ್ರಭುತ್ವ ಇರುತ್ತೆ, ಆದರೆ ಪತ್ರಿಕಾ ರಂಗ ಇಲ್ಲದೆ ಹೋದರೆ, ಪತ್ರಿಕೆಗಳಿಲ್ಲದೆ ಇದ್ದರೆ ಪ್ರಜಾಪ್ರಭುತ್ವ ಇರಲ್ಲ ಅಂತ ಹೇಳಿದರು ಥಾಮಸ್ ಜೆಫರ್ಸನ್. ಆಮೇಲೆ ಅವರು ದೊಡ್ಡ ಪತ್ರಿಕೋದ್ಯಮಿಯವರು. ಸೊ ಇದರ ಅರ್ಥ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಲ್ಲಿ ಒಂದಾದಂಥ ಪತ್ರಿಕಾ ರಂಗದ ಜವಾಬ್ದಾರಿ ಮತ್ತು ಕಾರ್ಯನಿರ್ವಹಣೆ ಪ್ರಜಾಪ್ರಭುತ್ವದ ಯಶಸ್ಸನ್ನು ನಿರ್ಧಾರ ಮಾಡುವಂಥದ್ದು. ಅಂಬೇಡ್ಕರ್ ಅವರು ಪತ್ರಿಕೆ ನಡೆಸ್ತಾ ಇದ್ರು, ಗಾಂಧೀಜಿಯವರು ಪತ್ರಿಕೆ ನಡೆಸ್ತಾ ಇದ್ರು, ಲೋಹಿಯರವರು ನಡೆಸ್ತಾರೆ, ಗುಡ್ಡಪ್ಪ DVಜಿಯವರು ನಡೆಸ್ತಾ ಇದ್ರು, ಪ್ರಖ್ಯಾತ ಲೋಕಮಾನ್ಯ ತಿಲಕರು ಮಾಡ್ತಾ ಇದ್ರು ಪತ್ರಿಕೆ. ಇವರೆಲ್ಲ ಪತ್ರಿಕೆಗಳು ನಡೆಸ್ತಾ ಇದ್ರು. ಗಾಂಧೀಜಿಯವರು ಪತ್ರಿಕೆ ನಡೆಸುವಾಗ ಅವರ ಪತ್ರಿಕೆ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇತ್ತು ಗಾಂಧೀಜಿಯವರು. ಅಂಬೇಡ್ಕರ್ ಪತ್ರ ನಡೆಸುವಾಗ ಧ್ವನಿ ಇಲ್ಲದವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇತ್ತು. ಸೊ ಆ ಎರಡು ಮಹಾನ್ ನಾಯಕರ ಉದ್ದೇಶಗಳು ಜನರ ಸಂಕಷ್ಟಗಳು, ಅವರ ಸಮಸ್ಯೆಗಳು ಪರಿಣಾಮಕಾರಿಯಾಗಿ ವಸ್ತುನಿಷ್ಠೆಯಿಂದ ಕೂಡಿ ಆಡಳಿತರೂಢರ ಗಮನಕ್ಕೆ ಸಮರ್ಪಕವಾಗಿಲ್ಲದೆ ಇದ್ದರೆ ಪಾರ್ಲಿಮೆಂಟರಿ ಡೆಮೋಕ್ರಸಿ ಅಂದರೆ ನಾವು ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿಗಳಲ್ಲಿ ಡಿಬೇಟ್ ಮಾಡಬೇಕು, ಚರ್ಚೆ ಮಾಡಬೇಕು. ಕಾನೂನುಗಳು ಮಾಡುವಾಗ ಸಮುದಾಯಗಳಿಗೆ, ಸಮಾಜಕ್ಕೆ, ಜನತೆಗೆ ಒಳಿತು ಕೆಡುಕುಗಳನ್ನು ತಿಳ್ಕೋಬೇಕು, ಅರ್ಥೈಸ್ಬೇಕು. ಯಾರನ್ನೂ ಹೇಳದೆ ಕೇಳದೆ ಮೆಜಾರಿಟಿ ಇರೋರು ಪಾಸ್ ಮಾಡಿಕೊಂಡ್ರೆ ಅದಕ್ಕೇನು ಅರ್ಥ ಇದೆ? ಪಾರ್ಲಿಮೆಂಟರಿ ಡೆಮೋಕ್ರಸಿ ಏನು ಅರ್ಥ ಇದೆ? ಮಾತಾಡಿದ್ರೆಲ್ಲ ಆಚೆ ಹಾಕ್ರಿ ಅಂತ ಹೇಳಿ ಮಾರ್ಷಲ್ ಕಳ್ಸಿ ಆಚೆ ಹಾಕಿದ್ರೆ where is the democracy?
The parliamentary democracy is paralysed, democracy is no longer will exist. So ಎಲ್ಲ ಹಿನ್ನೆಲೆಯಲ್ಲಿ ಪತ್ರಿಕಾ ರಂಗದ ರೋಲು ಪ್ರಜಾಪ್ರಭುತ್ವವನ್ನು ಉಳಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬೇಕು. ಇಲ್ಲಿ ಹೇಳಿದಾರಲ್ಲ ನೋಡಿ, ನೀವು ಇದೇ ಓದ್ಕೋಬೇಕು. ಏನು ಇವು directive principles of the constitution. ನಮ್ಮ ಸರ್ಕಾರ ಯಾಕೆ ನಾವು ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಕಡ್ಡಾಯವಾಗಿ ಪ್ರತಿದಿನ ನೀವು ಸಂವಿಧಾನ ಪೀಠಿಕೆ ಓದಿ ಅರ್ಥೈಸಿ ಅಂತ ಹೇಳಿದೀವಿ ಅಂದರೆ, ಇಲ್ಲಿ ಏನೇನು ಹೇಳಿದ್ದಾರೆ ನೋಡಿ. ಧಾರ್ಮಿಕ ನಂಬಿಕೆ, ಧರ್ಮ, ಅಭಿವ್ಯಕ್ತಿ, ಉಪಾಸನೆ, ಸ್ವತಂತ್ರ ನಮಗಿದೆಯಲ್ಲ, ಇಲ್ಲೇ ಕೊಟ್ಟಿರುವಾಗ ವೈವಿಧ್ಯಮಯವಾದಂಥ ಪ್ರಪಂಚಕ್ಕೆ ಕಾಲಿಡ್ತಾ ಇದ್ರು, ಒಂದು ಹೊಸ ಯುಗಕ್ಕೆ ಕಾಲಿಡ್ತೀವಿ. ಎಂಥದ್ದು ವೈವಿಧ್ಯಮಯ? ನಮ್ಮ ದೇಶದಲ್ಲಿ ಅನೇಕ ಭಾಷೆ, ಜಾತಿ, ಧರ್ಮ, ಆಚಾರ ವಿಚಾರಗಳು ಇದ್ದಾವೆ. ಈ ಥರ ವೈವಿಧ್ಯಮಯವಾದಂಥ ಒಂದು ಸನ್ನಿವೇಶಕ್ಕೆ ಹೋಗ್ತದೆ ಸಂವಿಧಾನ ರಚನೆ ಸಭಾಂಗಣದಲ್ಲಿ ಹೇಳಿದ್ದು. ವ್ಯಕ್ತಿ ಪೂಜೆ ಸರ್ವಾಧಿಕಾರಿಯನ್ನು ಸೃಷ್ಟಿ ಮಾಡುತ್ತೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಾನೆ. ದೇಶದಲ್ಲಿ ಇವತ್ತು ಸರ್ವಾಧಿಕಾರಿ ಧೋರಣೆ ಹೆಚ್ಚಾಗ್ತಾ ಇದೆ, ವ್ಯಕ್ತಿ ಪೂಜೆ ಜಾಸ್ತಿ ಆಗ್ತಾ ಇದೆ. ಇವೆರಡೂ ಕೂಡ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿರುತ್ತೆ. ಸರ್ವಾಧಿಕಾರ ಬಹಳಷ್ಟು ಕಾಲ ನಡೆಯೋದಿಲ್ಲ. ನಾವು ಓದಿರಲ್ಲ ಪೀಠಿಕೆ, ಅಭಿವ್ಯಕ್ತಿ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ಲದೆ ಹೋದರೆ ಪ್ರಜಾಪ್ರಭುತ್ವ ಎಲ್ಲಿರುತ್ತೆ? ಯಾರಾದರೂ ಏನು ಮಾತಾಡಿದ್ರೆ ಹಿಡಿದು ಜೈಲ್ಗೆ ಹಾಕ್ರಿ ಅಂತ ಹೇಳಿದ್ರೆ ವೇರ್ is the freedom? ಧ್ವನಿನೇ ಎತ್ತಂಗಿಲ್ಲ ಯಾರು. ಆ ಪರಿಸ್ಥಿತಿ ಇದೆ. ಸಂವೈಧಾನಿಕವಾಗಿ ರಚನೆಯಾದಂಥ ಸಂಸ್ಥೆಗಳು ರಾಜಕೀಯ ದಾಳ ಆಗ್ತಾ ಇದ್ದಾವೆ. Constitutionally created bodies are becoming the weapons in the hands of political people, government. ಆ ಸ್ವಾಯತ್ತ ಸಂಸ್ಥೆಗಳು ನಾಶ ಆದರೆ ಪ್ರಜಾಪ್ರಭುತ್ವ ಎಲ್ಲಿರುತ್ತೆ? ಸೊ ಇವೆಲ್ಲವೂ ಕೂಡ ಗಮನದಲ್ಲಿಟ್ಟು ಪತ್ರಿಕಾ ರಂಗ ಅತ್ಯಂತ ಪ್ರಮುಖವಾದಂಥ ಜವಾಬ್ದಾರಿಯನ್ನು.
ಪತ್ರಿಕಾ ರಂಗ ಅಥವಾ ಮುಕ್ತವಾದಂತಹ ಪತ್ರಿಕಾ ರಂಗ ಅದು ಪ್ರಜಾಪ್ರಭುತ್ವದ ಸೂಚನೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು. ಇವತ್ತು ಭಾರತದಲ್ಲಿ ಮುಕ್ತವಾದಂತಹ ಒಂದು ಪತ್ರಿಕಾ ರಂಗ ಇದೆ. ಇವತ್ತು ಎಂಥವ್ರು ಯಾರ್ಯಾರು ಹೆಂಗ್ ಹೆಂಗ್ ಟೀಕೆ ಮಾಡ್ತಾರೆ ಅನ್ನುವಂತಹದ್ದನ್ನು ನಾವು ದಿನನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ ಅನ್ನುವಂಥದ್ದು. ಅದಿನ್ನೂ ಜೀವಂತ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದು ಉಳಿಬೇಕು, ಬೆಳಿಬೇಕು, ಈ ಪ್ರಜಾಪ್ರಭುತ್ವ ಕಾಯಂ ಉಳಿಬೇಕು. ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ನಮ್ಮೆಲ್ಲರ ಒಂದು ಈಗಾಗಲೇ ಸಚಿವರು ಹೇಳಿದಂತೆ ಅದು ಒಂದು ಭಗವದ್ಗೀತೆ ಇದ್ದ ಹಾಗೆ, ಅದು ನಮ್ಮ ಒಂದು ಪೂಜೆಗೆ ಅರ್ಹವಾದಂತಹದ್ದು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಮಾನ್ಯ
ದಿವಸಗಳ ಒಂದು ಬೇಡಿಕೆ ಪತ್ರಿಕಾ ಭವನದ ಉದ್ಘಾಟನೆ ಕಾರ್ಯಕ್ರಮದ ಮೂಲಕ ನೆರವೇರಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಪತ್ರಿಕಾ ಭವನವನ್ನು ಸಾರ್ವಜನಿಕರು ಲೋಕಾರ್ಪಣೆ ಮಾಡಿ ಅದರ ಉಪಯೋಗವನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಸಿಂಧನೂರಿನ ನಾಗರಿಕರಿಂದ ಮತ್ತು ಮಾಧ್ಯಮದ ಗೆಳೆಯರಿಂದ ಆಗಬೇಕಾಗಿದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಬೇಕಾಗ್ತಕ್ಕಂಥ ಇನ್ನೂ ಅನೇಕ ಸೌಲಭ್ಯಗಳು ಪತ್ರಿಕಾ ಭವನಕ್ಕೆ ಬೇಕಾಗ್ತವೆ. ಅದಕ್ಕೆ ನೀಡತಕ್ಕಂಥ ಪ್ರಯತ್ನವನ್ನು ಒಬ್ಬ ಶಾಸಕನನ್ನಾಗಿ ನಾನು ಮಾಡ್ತೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಇವತ್ತು ಸಿಂಧನೂರು ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ನಮ್ಮ ಈರುವ ಸಚಿವರು ಮಾನ್ಯ HC Mahadevappa ಅವರು ಮತ್ತು ನಮ್ಮ ತಿಮ್ಮಾಪುರ ಅವರು ಬಂದಿದ್ದಾರೆ. ನಾವು ನೀವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸೋಣ ಎಂಬ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಮಾನ್ಯ ಸಚಿವರಿಗೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕರಿಸಿ ನನ್ನ ಮಾತು ವಿರಾಮ ನೀಡುತ್ತೇನೆ. ನಮಸ್ಕಾರ.